ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಹಾರ್ದ ಶುಭಾಶಯಗಳು ಎಲ್ಲರಿಗೂ ಹೇಳ್ತಿದೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಪ್ರತಿ ವರ್ಷನೂ ಗೌರಿ ಹಬ್ಬಕ್ಕೆ ತಪ್ಪದೆ ರಾಮಣ್ಣನ ಮನೆಗೆ ಬಂದು ಅವರ ಆಶೀರ್ವಾದ ಪ್ರಾಬ್ಲಮ್ ಅವರ ಮೀಟಿನ ನನ್ನ ತವರು ಮನೆಗೆ ನಮ್ಮ ಅಣ್ಣನ ಮನೆಗೆ ಹೋಗು ಅಲ್ಲಿ ಹಾಗೆ ಹೀಗೂ ಬಂದು ಅವರ ಒಂಥರ ಹೇಗೋ ಪಕ್ಕದ ರೋಡಲ್ಲಿ ಇದ್ರೂ ಕೂಡ ಹಬ್ಬದ ಆಚರಣೆ ದಿನ ನಾವು ನೋಡ್ಬಂದ್ ಬಿಡ್ತಿವಿ ಹಬ್ಬಕ್ಕೆ ಆತರ ಒಂದು ಪ್ರೀತಿಯನ್ನ ರಾಮಣ್ಣ ಮತ್ತು ನಾಗಮ್ಮ ಅವನು ತೋರಿಸ್ತಿರ್ತಾರೆ ನನಗೆ ಆ ಇವಳ ಮಗು ಇವಾಗ ಅಂತ ಬೆಳ್ದಿಂತ ಅಣ್ಣನ ಮಗಳು ನನಗೆ ತುಂಬಾ ಸಂತೋಷ ಅನ್ಸುತ್ತೆ ਮੀਣੀ ਦੁ ਮੀਟੁ ਕੋ ਸ਼ੀ ਤੋ ਉੁ ਸ਼੍ਰੀ ਨੀ ਕੋ ਰੀ ਲੀ ਛੀ ਵੀ ਦੀ ਸ਼ ਕੁ ਪ੍ਰ ਕੁ ਰੀ ਕੋ ਵੀ ਰੀ ಅಂತಹ ಪ್ರಕರಣಗಳು ಕನ್ನಡ ಚಿತ್ರರಂಗದಲ್ಲಿ ನಮಗೆ ಕಟ್ಟಂತೆ ಅಥವಾ ನನಗೆ ನನ್ನ ಗಮನಕ್ಕೆ ಬಂದ ಹಾಗೆ ಇಲ್ಲ ಯಾಕಂತಂದ್ರೆ ಅಷ್ಟು ಹಾಳಾಗಿಲ್ಲ ಕನ್ನಡ ಚಿತ್ರರಂಗ ಕನ್ನಡ ಚಿತ್ರರಂಗದಲ್ಲಿ ನಿಜವಾಗ್ಲೂ ಇವತ್ತಿಗೂ ಕೂಡ ಬಾಂಧವ್ಯ ಇದೆ ತಂದೆ ತಾಯಿ ರೂಪದಲ್ಲಿ ನೋಡುವಂಥದ್ದಿದೆ ಅಣ್ಣ ತಮ್ಮ ಅಕ್ಕ ತಂಗಿ ರೂಪದಲ್ಲಿ ನೋಡುವಂಥದ್ದಿದೆ ಆ ಥರದ ಪ್ರಕರಣಗಳು ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಖಂಡಿಸ್ತೇವೆ ಈ ಥರದೊಂದು ಸಮಿತಿ ಬೇಕು ಅಂತ ಕೆಲವರು ಅನಿಸಿದೆ ಹೋಗಿದ್ದಾರೆ ಅದು ತಪ್ಪಿಲ್ಲ ನಾನು ಹೇಳೋದು ಅವ್ರು ಮಾಡುವುದು ಅಪರಾಧ ಅಂತ ಖಂಡಿತ ಹೇಳಿದ್ದಾರೆ ಖಂಡಿತ ಈ ತರ ಯಾವುದೇ ಹೆಣ್ಮಕ್ಳು ಯಾವುದೇ ರಂಗದಲ್ಲಿ ರಂಗ ನೀವು ಕೆಲಸ ಮಾಡೋ ಸ್ಥಳದಲ್ಲಾದ್ರೂ ಆಗಿರಬಹುದು ನಾವು ಹೆಣ್ಣು ಮಕ್ಕಳು ಹೊರಗಡೆ ಬಂದು ಕೆಲಸ ಮಾಡೋ ಸ್ಥಳದಲ್ಲಾದ್ರೂ ಆಗಿರಬಹುದು ರಾಜಕೀಯ ರಂಗದಲ್ಲಿ ಆಗಿರಬಹುದು ಅಥವಾ ಸಾಮಾನ್ಯ ಗೃಹಣಿ ಗೃಹಣಿರಲ್ಲಿ ಕೂಡ ಆ ತರದ ಒಂದು ಸಂದರ್ಭಗಳನ್ನ ಎದುರಿಸ ಎದುರಿಸಬಹುದು ಎಲ್ಲರಲ್ಲಿ ಕೂಡ ಸಮಗ್ರವಾಗಿ ಒಂದು ಐ ತಿಂಕ್ ಆ ರಾಷ್ಟ್ರೀಯ ಮಹಿಳಾ ಆಯೋಗನೂ ಇದೆ ಹಾಗೆ ರಾಜ್ಯದಲ್ಲಿ ಕೂಡ ಮಹಿಳಾ ಆಯೋಗ ಇದೆ ಹಾಗೆ ನಮ್ಮ ಕಲಾವಿದರ ಇದರಲ್ಲಿ ಕೂಡ ನೋಡಬೇಕಂದ್ರೆ ಫಿಲಮ್ ಚೇಂಬರ್ ಇದೆ ನಮ್ಮ ತಾಯಿ ಸಂಸ್ಥೆ ಇದೆ ಹಿರಿಯರು ಆ ಥರದ್ದು ಏನಾದ್ರೂ ಕಂಪ್ಲೇಂಟ್ಗಳನ್ನು ಕೊಟ್ರೆ ಅವ್ರು ನ್ಯಾಯ ಒದಗಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ ವೈಯಕ್ತಿಕವಾಗಿ ನನ್ನ ಕೇಳಿದ್ರೆ ನಾನು ಎಲ್ಲೂ ನೋಡಿಲ್ಲ ಅಥವಾ ನನಗಾಗಿಲ್ಲ ಆದ್ರೆ ಆದ್ರೆ ಖಂಡಿತ ಧ್ವನಿ ಎತ್ತಬೇಕು ಅಂತಂದ್ರೆ ಮಹಿಳೆಯರೇನು ಸೆಕೆಂಡ್ ಪ್ರಜೆಗಳಲ್ಲ ಇದೆ ಮಹಿಳೆಯರಿಗೆ ಹೃದಯ ಒಂದು ಗೌರವ ಇದೆ ಆ ತರ ಇದೆ ಬಟ್ ಎಲ್ಲಿಯೂ ಶೌಚಾಲಯದ ಪ್ರಾಬ್ಲಮ್ ಆಗಿ ಅಥವಾ ನೀರು ಹಿಡಿದ ನನ್ನ ಗಮನಕ್ಕೆ ಅಥವಾ ನನ್ನ ವೈಯಕ್ತಿಕವಾಗಿ ಆಗಿಲ್ಲ ಹಾಕೋದು ಬೇಡ ಆದ್ರೆ ಯಾವುದೇ ಧ್ವನಿ ಎತ್ತೋದ್ರ ಧ್ವನಿ ಅಡಗಿಸೋದು ಬೇಡ ആ നാമക് പാപ ഗണ് ನಾವು ನಿಜವಾಗ್ಲೂ ಮುಂದೆ ಹೆಣ್ಮಕ್ಳು ಸಾಧನೆಯಲ್ಲಿ ಮುಂದೆ ಇದ್ದೀವಿ ಹೆಣ್ಮಕ್ಳು ಧ್ವನಿ ಎತ್ತೋದ್ರ ಮುಂದೆ ಇದ್ದೀವಿ ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೆ ನಾವೇ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳೇ ಹೆಗಲಿ ಕೊಡುವಂತ ಇದು ಹೆಣ್ಮಕ್ಳು ಎಲ್ಲಾ ರಂಗದಲ್ಲೂ ಸಾಧನೆ ಮಾಡಿದೀವಿ ನನಗೆ ಅದನ್ನು ಮೀರಿ ಕೂಡ ಏನೋ ದೌರ್ಜನ್ಯ ಆಗ್ತಿದೆ ಅಂದ್ರೆ ಧ್ವನಿ ಎತ್ತೋದ್ರಲ್ಲಾಗ್ಲಿ ಸಂಘಟನೆ ಆಗೋದ್ರಲ್ಲಾಗ್ಲಿ ಕಂಪ್ಲೇಂಟ್ ಕೊಡೋದ್ರಲ್ಲಾಗಿ ತಪ್ಪೇನೆ ಸಾಕಿ ನಿಮ್ಮ